ಮಾಧ್ಯಮ ಇರ್ಬೋದು, ಏನೇ ಇರ್ಬೋದು, XYZ, ಇಲ್ಲೂ ಯಾರಿಗೂ ಗೊತ್ತಿಲ್ಲ ಅದು, ಇವತ್ತು ಹೇಳ್ತಾ ಇದ್ದೀನಿ. ಸ್ಟೋರಿ ಸ್ಟಾರ್ಟ್ ಮಾಡ್ತೀರಾ ಸರ್, 4 ದಿನ 5 ದಿನ ಓಡಿಸ್ತೀರಾ ಕಂಟಿನ್ಯೂಸ್ಲಿ, ಇದಂಗಂತೆ ಇದು ಹಿಂಗಂತೆ ಇದು ಹಿಂಗಾಯ್ತಂತೆ ಅದು ಹಂಗಾಯ್ತಂತೆ. ಯಾವ್ದಾದ್ರು ಒಂದು ಸ್ಟೋರಿ CONCLUSION ಕೊಟ್ಟಿದ್ರ ಸರ್ ಯಾರನು? ಒಂದೇ ಒಂದು ಸ್ಟೋರಿಗೆ ಬರೀ ನಾವು ತೋರಿಸೋದು ಓ ಇದೆ ಅಂತ ಅಂದ್ಬಿಟ್ಟಲ್ಲ. ಒಂದೂವರೆ ವರ್ಷದಿಂದ ಆ್ಯಕ್ಚುಲಿ ನಾನು ತೋಟದಲ್ಲಿ ಒಂದು ಘಟನೆ ನಡೀತು, ಯಾರಿಗಾನು ಗೊತ್ತಾ? ಒಂದು ಮಗು ಮೇಲೆ ಒಬ್ಬ ನಟನ ಇದ್ರಲ್ಲಿ ಹಿಂಗಾಯ್ತಂತೆ, ಆ ನಟ ಏನು ಮಾಡ್ತಾ ಇದ್ದಾನೆ, ಹಿಂಗೆ ಮಾಡ್ತಾ ಇದ್ದಾನೆ, ಹಂಗೆ ಮಾಡ್ತಾ ಇದ್ದಾನೆ, ಏನೇನೋ XYZ ಬಂತು, ತಲೆನೂ ಕೆಡಿಸ್ಕೊಳ್ಳಿಲ್ಲ. ಓಕೆ, ಯಾಕಂದರೆ ತೋಟ ಮಾಡೋದು ಕೆಲಸದಲ್ಲಿ ಇರ್ತಾರೆ, ಏನೋ ಆಗುತ್ತೆ ಅಲ್ಲಿ. ಇವತ್ತು ಅವ್ನು ಏನು ಕನ್ವಿಕ್ಟ್ ಆಯಿತು ಅಂತ ಯಾರಾನು ಒಬ್ಬರು ಹಾಕಿದ್ರ sir? It's a history sir. ಈಗ 43 ವರ್ಷ ಸರ್. ಅವತ್ತು ಹಾಕಿದ್ರಿ ನೀವು, ಬರೀ ದರ್ಶನ್ ತೋಟದಂತ ಹಾಕಿದ್ರೆ ಹೊರತು ಓಕೆ ಹಿಂಗೆ ನಿಂತದಕ್ಕೆ ಇಷ್ಟೊಂದು ಹೋರಾಡಿದ್ರು, ಈಗ ಇದಾಯಿತು, ಅವ್ನಿಗೆ ಇಷ್ಟು ವರ್ಷ ಕನ್ವಿಕ್ಟ್ ಆಯಿತು ಅಂದ್ಬಿಟ್ಟು ಯಾರನ್ನ ಹಾಕಿದ್ರ ಸರ್? ಅದಕ್ಕೊಂದು ಸ್ಟೋರಿ ಮಾಡಬೇಕಲ್ಲ ಸರ್, ಅದೇ ಥರ ಬೆಳಗಿನ ಸಾಯಂಕಾಲ ತನಕ. ರೈಟ್ ಅವರು? ಸೊ CONCLUSION ಕೊಡಿ ಸರ್. ಈಗ ನಾವು ಸಿನಿಮಾ ಆ್ಯಕ್ಚುಲಿ ನಿಮಗೆ ಸ್ಟಾರ್ಟ್ ಮಾಡಿಬಿಟ್ಟು ಎಂಡೇ ಮಾಡದೆ ಬಿಟ್ಬಿಟ್ರೆ ಏನು ಅನ್ಕೊಳ್ತೀರಾ ಅಲ್ವಾ? ಅದಕ್ಕೆ ಸರ್ ಗಿವ್ ಆ್ಯಂಡ್ ಟೇಕ್ ಇದ್ರೆ ಎಲ್ಲ ಚಂದ ಸರ್, ಅಷ್ಟೇ ನಾನು ಹೇಳೋದು, ಇನ್ನೇನಿಲ್ಲ. ಒಂದು ಸೈಡ್ ಮಾಡಬಾರ್ದು. ಕತೆ ಎಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ ಮತ್ತೆ ಎಲ್ಲೆಲ್ಲಿಗೋ ತೊಗೊಂಡ್ರೆ ನಿಮ್ಗೆ ಆ್ಯಕ್ಚುಲಿ ಸ್ಟೋರಿನೇ ಗೊತ್ತಾಗಲ್ವಲ್ಲ. ಈಗ ಇಷ್ಟೊಂದು ನಾನು ಕೇಳ್ತಾ ಇರೋದೇನು, ಸ್ಟಾರ್ಟ್ ಆಗಿದ್ದು ಎಲ್ಲಿಂದ ಎಂಡ್ ಆಗಿದ್ದು ಎಲ್ಲಿಗೆ ಅಲ್ವಾ? ಅಲ್ಲೊಂದು ಕಡೆ ಮ್ಯೂಟ್ ಒಂದು ವಾಯ್ಸ್ ಇದೆಯಲ್ಲ ಸರ್, ಅದು ಓಪನ್ ಆಗಬೇಕಲ್ಲ ಸರ್. ಹಾಂ, ಇದ್ರದ್ದು ಕಾಪಿ ಬೇಕಾದ್ರೆ ಯಾರೋ ಆಮೇಲೆ ಎತ್ಕೊಳ್ಳಿ ಸರ್, ಇಲ್ಲಿ ಇಟ್ಟಿರ್ತೀನಿ. ಹಾಂ, ಯಾಕಂದರೆ ಇದರಲ್ಲಿ A to Z ಇದೆ ಸರ್, A to Z. ಇದನ್ನ ಯಾಕೆ ಆ್ಯಕ್ಚುಲಿ ಯಾಕೆ ಇವ್ 4 ದಿನ ಕೂತ್ಕೊಂಡಿದ್ದೀನ ಯಾಕೆ ಅಂತಂದರೆ ಸರ್, ಇಲ್ಲಿವ್ರಿಗೆ ಆಗದೆ ಇರೋದು ಇದಾಗಿರೋದು ಸರ್. ಈಗ ಯಾವುದಾದ್ರು ಎಕ್ಸ್ಟ್ರಾ ಕೇಸ್ಗಳು ಮಾಡ್ತಾರೆ. ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಅದು ಯಾರೇ ಆಗ್ಬೋದು, ಒಂದು ಹೆಣ್ಣನ್ನು ಇನ್ನೊಂದ್ಸಲಿ ಮುಟ್ಟಬೇಕಾದ್ರೆ ಅವ್ನ ಕಣ್ಮುಂದೆ ಇದು ಹೋಗ್ಬೇಕು, ಅವ್ನಿಗೆ ಅವ್ನ ಕಣ್ಮುಂದೆ ಇದು ಬರಬೇಕು. ಬೇಡಯಾ ಹಿಂಗಿದೆ ಯಾಕೆ ಬೇಕು ಅಂತಂದ್ಬಿಟ್ಟು ಹಾಕ್ರಿ ಅಂತ ಕಾಮುಕರಿಗೆ ಇದು ಲೆಸನ್ ಆಗಬೇಕಷ್ಟೆ. Thank you sir.
ಸ್ನೇಹಿತರೆ, ಈ ವಿಡಿಯೋದ ಕೊನೆಯಲ್ಲಿ ದರ್ಶನ್ ಹೇಳ್ತಾರೆ, ಒಂದು ಹೆಣ್ಣನ್ನ ಮುಟ್ಟಬೇಕಾದ್ರೆ 1000 ಸರಿ ಯೋಚನೆ ಮಾಡಬೇಕು, ಆ ರೀತಿಯಾದಂತ ಶಿಕ್ಷೆ ಆಗ್ಬೇಕು ಅಂತ ಹೇಳ್ತಾರೆ. ಆರಂಭದಿಂದಲೂ ಕೇಳ್ಕೊಂತಾ ಬನ್ನಿ, ಅವರು ಮಾಧ್ಯಮಗಳಿಗೆ ತಿಳುವಳಿಕೆ ಹೇಳ್ತಾರೆ. ಯಾವ್ದಾದ್ರೂ ಒಂದು ವಿಚಾರ ತೆಗೆದುಕೊಂಡ್ರೆ ಮೂರ್ ಮೂರ್ ದಿವಸ ಒಂದು ವಾರಗಟ್ಲೆ ಎಳಿತೀರಲ್ಲ, ಒಂದೇ ವಿಚಾರ ಹೇಳ್ತಾ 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 ಮಾಡ್ತೀರಲ್ಲ, ಯಾವತ್ತಾದ್ರೂ CONCLUSIONಗೆ ಬಂದಿದ್ದೀರಾ? CONCLUSION ಏನಾಯ್ತು, ಅಂತಿಮವಾಗಿ ಏನಾಯ್ತು ಅಂತ ಜನರ ಮುಂದೆ ಹೇಳಿದ್ದೀರಾ? ದರ್ಶನ್ ಫಾರಂ ಅಲ್ಲಿ ಹಾಗಾಯ್ತು ಹೀಗಾಯ್ತು ಅಂತೇಳಿ ಸುದ್ದಿ ಮಾಡಿದವರು ದರ್ಶನ್ ಫಾರಂ ಅಲ್ಲಿ ಆಗಿದ್ದ ಸುದ್ದಿ CONCLUSION ಏನಾಯ್ತು, ಯಾರಿಗೆ ಶಿಕ್ಷೆ ಆಯ್ತು, ಏನಾಯ್ತು ಅಂತೇಳಿ ಸುದ್ದಿ ಯಾಕೆ ಮಾಡ್ಲಿಲ್ಲ? ಅದನ್ನ ಯಾಕೆ 2 ದಿನ ನೀವು ತೋರಿಸ್ಲಿಲ್ಲ? ಇದನ್ನ ಮಾಧ್ಯಮಗಳಿಗೆ ತಿಳಿ ಹೇಳಿದ್ದಾರೆ ದರ್ಶನ್.
ಅವರ ಫಾರ್ಮ್ ಹೌಸ್ ಅಲ್ಲಿ ಒಂದು ಹೆಣ್ಣು ಮಗು ಮೇಲೆ ಅತ್ಯಾಚಾರ ಆಗಿದೆ, ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳನ್ನು ತೋರಿಸಿ ಅವ್ರಿಗೇನು ಶಿಕ್ಷೆ ಆಗಿತ್ತು ಎಲ್ಲವನ್ನ ಹೇಳಿ ಮಾಧ್ಯಮಗಳ ಮುಂದೆ ಹೇಳಿದ್ದಾರೆ ದರ್ಶನ್. ಈ ಎಲ್ಲವನ್ನು ನಾವು ನೋಡಿದಾಗ ನಮ್ಗನ್ಸೋದು, ಬಹುಶಃ ನಾವು ಈ ಶಾಸಕಾಂಗ ಮತ್ತು ಕಾರ್ಯಾಂಗ ಮತ್ತು ಪತ್ರಿಕಾ ರಂಗ ಈ ಮೂರು ಸಹ ಎಲ್ಲೋ ಒಂದು ಕಡೆ ಎಡುತ್ತಾ ಇದ್ದೀವಾ, ಎಡುತ್ತಾ ಇದ್ದೀವಿ. ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮೂರು ಅಂಗಗಳು ಎಡುತ್ತಾ ಇದ್ದಾವ, ಇದು ನಮಗೆ ಗೋಚರಿಸುತ್ತೆ. ಯಾಕೆ ಗೊತ್ತೇನು? ಇದೇ ರೇಣುಕಾಸ್ವಾಮಿಯ ವಿರುದ್ಧ ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ಇಬ್ಬರು ಕಿರಿತೆರೆ ನಟರಿಗೆ ಈ ಅಶ್ಲೀಲ ವಿಡಿಯೋಗಳನ್ನ, ಅಶ್ಲೀಲ ಫೋಟೋಗಳನ್ನ, ಮರ್ಮಾಂಗವನ್ನ ಕಳಿಸ್ತಿದ್ನಂತೆ ರೇಣುಕಾಸ್ವಾಮಿ ಬೇರೆಯವರ ಹೆಸರಿನಲ್ಲಿ. ಪೊಲೀಸ್ ಅಧಿಕಾರಿಯ ಮಗ ಅಂತಲೂ ಯಾವುದೋ ಸಂಬಂಧಿಕ ಅಂತ ಹೇಳ್ಕೊಂಡು ಕಳಿಸ್ತಿದ್ನಂತೆ. ಆ ಕಿರಿತೆರೆ ನಟರು ನಟಿಯರು ಬಸವೇಶ್ವರ ನಗರ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ರಂತೆ. ಆವತ್ತು ಬಸವೇಶ್ವರ ನಗರ ಪೊಲೀಸ್ ಸ್ಟೇಷನ್ ಅವರು ಈ ರೇಣುಕಾಸ್ವಾಮಿನ ಕರೆಸಿ ಅವನಿಗೆ ಬುದ್ಧಿವಾದ ಹೇಳಿ ಅವ್ರ ಮನೆಯವ್ರನ್ನ ಕಳಿಸಿ ಎಚ್ಚರಿಕೆ ಕೊಟ್ಟು ಮುಚ್ಚಳಿಕೆ ಬರೆಸಿ ಕಳಿಸಿದ್ದಿದ್ರೆ ಮಾರ್ಚ್ 25ನೇ ತಾರೀಕು ಈ ಸುದ್ದಿ ಮಾಡಿದವ್ರು ಯಾರು ಗೊತ್ತೇನು? ಈಗ ಸುವರ್ಣ ವಾಹಿನಿ ಅಜಿತ್ ಹನುಮಕ್ಕನವರು ಮತ್ತು ಅವರ ಟೀಮ್ನವರು ಆಕಾಶ ಭೂಮಿ ಒಂದು ಮಾಡ್ತಾ ಇದ್ದಾರಲ್ಲ, ರೇಣುಕಾಸ್ವಾಮಿ ಅಮಾಯಕ, ದರ್ಶನ್ ಬಗ್ಗೆ ಇದು ಮಾಡ್ತಾ ಇದ್ದಾರಲ್ಲ. ದರ್ಶನ್ ಮಾಡಿರ್ಬೋದು ಸರಿ ಅಂತ ನಾವು ಹೇಳ್ತಾ ಇಲ್ಲ, ತಪ್ಪು ಮಾಡಿದ್ರೆ ತಪ್ಪೇ. ನಿಮ್ಮ AKSHARA MEDIA ಯಾವತ್ತೂ ಸಹ ಯಾರು ಅನ್ಯಾಯ ಮಾಡ್ತಾರೋ ಅವರ ವಿರುದ್ಧ ದನಿ ಎತ್ತುತ್ತೆ, ನ್ಯಾಯದ ಪರವಾಗಿರುತ್ತೆ. ಇವತ್ತು ದರ್ಶನ್ ಹೇಳಿರುವಂತ ಆ ವಿಡಿಯೋ ಮಾತುಗಳನ್ನ ನಾವು ಕೇಳಿದಾಗ ಈ ರೇಣುಕಾಸ್ವಾಮಿ ಏನು ಕಿರುತೆರೆ ನಟನಿಗೆ ಏನು ವಿಡಿಯೋಗಳನ್ನ ಫೋಟೋಗಳನ್ನ ಕಳಿಸಿದ್ದ ಅಂತೇಳಿ ಇದೇ ಅಜಿತ್ ಹನುಮಕ್ಕನವರ ಸುವರ್ಣ ವಾಹಿನಿಯ ವೆಬ್ ಪೇಜಲ್ಲಿ ವರದಿ ಪ್ರಕಟ ಆಗಿರುವಂತದ್ದು. ರೇಣುಕಾಸ್ವಾಮಿಯ ಮೇಲೆ ದೂರು ದಾಖಲಾಗಿತ್ತು, ಬಸವೇಶ್ವರ ನಗರ ಪೊಲೀಸ್ನವರು ಇದನ್ನ ದೂರು ತಗೊಂಡ್ಲಿಲ್ಲ, ಆಕ್ಷನ್ ತಗೊಂಡ್ಲಿಲ್ಲ ಅಂತೇಳಿ. ಬಹುಶಃ ಆಕ್ಷನ್ ತಗೊಂಡಿದ್ದಿದ್ರೆ ಈ ಘಟನೆ ನಡೀತಿರ್ಲಿಲ್ಲ. ಜೂನ್ 25ರ ಕತೆ ಇದು, ಹಳೆ ಕತೆ ಅಲ್ಲ ಇದು. ಅಲ್ಲಿಗೆ ವೈಫಲ್ಯ ಯಾರ್ದು? ಕಾರ್ಯಾಂಗ ವ್ಯವಸ್ಥೆ, ಪೊಲೀಸ್ ಇಲಾಖೆಯ ವೈಫಲ್ಯ, ಸರ್ಕಾರದ ವೈಫಲ್ಯ. ಇವತ್ತು ಎಷ್ಟು ಜನರ ಜೀವನ ಇವತ್ತು ಹಾಳಾಗ್ತಾ ಇದೆಯಲ್ಲ. ಒಬ್ಬ ನಟನ ಅವರ ಬದುಕಿನ ಜೀವನದ ಏನೋ ಚಿತ್ರರಂಗದ ಇಷ್ಟು ದಿವಸ ಹಾಳಾಗ್ತಾ ಇದೆಯಲ್ಲ, ಎಷ್ಟು ಕುಟುಂಬಗಳು ಹಾಳಾದ್ವಲ್ಲ. ಇವತ್ತು ರೇಣುಕಾಸ್ವಾಮಿಯ ಏನು ಹತ್ಯೆ ಆಗಿದೆಯಲ್ಲ, ರೇಣುಕಾಸ್ವಾಮಿಯ ಕುಟುಂಬದವರು ಇವತ್ತು ರೇಣುಕಾಸ್ವಾಮಿಯನ್ನ ಕಳೆದುಕೊಂಡು ಇವತ್ತು ಪರಿತಪಿಸ್ತಾ ಇದ್ದಾರಲ್ಲ. ಇಷ್ಟೆಲ್ಲ ವಾರಗಟ್ಟಲೆ ನಮ್ಮ ಮಾಧ್ಯಮಗಳು ಗಂಟಲು ಕಿರ್ಚಿಕೊಂಡು ಅರಚಾಡ್ತಾ ಇದ್ದಾರಲ್ಲ, ದರ್ಶನ್ ಅಭಿಮಾನಿಗಳನ್ನ ಟ್ರೋಲ್ ಮಾಡ್ತಾ ಇದ್ದಾರಲ್ಲ, ದರ್ಶನ್ ಅಭಿಮಾನಿಗಳು ಇವರನ್ನ ಟ್ರೋಲ್ ಮಾಡ್ತಾ ಇದ್ದಾರಲ್ಲ, ಒಂದು ಕಡೆ ಪ್ರಥಮನ್ನ ಟ್ರೋಲ್ ಮಾಡ್ತಾ ಇದ್ದಾರಲ್ಲ, ಒಂದು ಕಡೆ ಅಜಿತ್ ಹನುಮಕ್ಕನವ್ರನ್ನ ಟ್ರೋಲ್ ಮಾಡ್ತಾ ಇದ್ದಾರಲ್ಲ, ಎಲ್ಲವೂ ನಡೀತಾ ಇರಲಿಲ್ಲ.
ಮುನ್ನೆಚ್ಚರಿಕೆಯ ಕ್ರಮವಾಗಿ ಪೊಲೀಸ್ನವರು ರೇಣುಕಾಸ್ವಾಮಿನ ಕರ್ಕೊಂಡು ಬಂದು ಮುಚ್ಚಳಿಕೆ ಬರೆಸಿ ಅವ್ರ ಮನೆಯವರಿಗೆ ಹೇಳಿ ಅವರಿಗೆ ಬುದ್ಧಿವಾದ ಹೇಳಿ ತಿಳುವಳಿಕೆ ಬರೆಸಿದ್ರೆ ಯಾವುದೂ ಆಗ್ತಾ ಇರಲಿಲ್ಲ. ನೋಡಿ, ತಪ್ಪು ಎಲ್ಲಿದೆ, ತಪ್ಪು ಎಲ್ಲಿದೆ ನೋಡಿ. ಒಂದಕ್ಕೊಂದು ಎಷ್ಟು ಚೆನ್ನಾಗಿ ಲಿಂಕ್ ಆಗ್ತಾ ಇದೆ ನೋಡಿ. ದರ್ಶನ್ ಕ್ರಾಂತಿ ಸಿನಿಮಾದ ಬಿಡುಗಡೆಯ ಸಮಯದಲ್ಲಿ ಮಾಧ್ಯಮಗಳಿಗೆ ಈ ವಿಚಾರವನ್ನ ಹೇಳಿರುವಂತದ್ದು. ಒಂದು ಹೆಣ್ಣನ್ನ ಮುಟ್ಟಬೇಕಾದ್ರೆ ಸಾವಿರ ಸಾರಿ ಯೋಚನೆ ಮಾಡಬೇಕು, ಆ ರೀತಿಯಾದಂಥ ಶಿಕ್ಷೆ ಆಗ್ಬೇಕು ಅಂತ ಅವರು ಹೇಳಿದಂತಹ ಮಾತಿನ ಶೈಲಿಯನ್ನ, ಆ ಮಾತಿನಲ್ಲಿರುವಂತಹ ಅರ್ಥವನ್ನ ನೀವು ನೋಡ್ಕೊಂಡ್ರೆ ಬಹುಶಃ ಒಂದಕ್ಕೊಂದು ಲಿಂಕ್ ಸಿಗ್ತಾ ಇದೆ ಅನ್ನಿಸ್ತಾ ಇಲ್ವಾ? ಈ ಅಮಾಯಕ ರೇಣುಕಾಸ್ವಾಮಿ ಯಾಕೆ ಈ ರೀತಿ ಮಾಡಕ್ಕೋದ? ಅಷ್ಟೊಂದು ವಿಕೃತ ಮನಸ್ಸಿತ್ತು ಅಂತಂದ್ರೆ ಅವ್ನಿಗೊಂದು ಟ್ರೀಟ್ಮೆಂಟ್ ಕೊಡಿಸ್ಬೋದಾಗಿತ್ತು. ಎಲ್ಲದಕ್ಕೂ ತಪ್ಪು ಯಾರ್ದು? ದೂರು ಕೊಟ್ಟರು ಸಹ ದೂರನ್ನ ಸ್ವೀಕಾರ ಮಾಡದೆ ಆಕ್ಷನ್ ತಗೊಳ್ಳದೆ ಇರುವಂತದ್ದು ಈ ಪೊಲೀಸ್ ಇಲಾಖೆಯವರ ತಪ್ಪಲ್ವಾ? ಪೊಲೀಸ್ ಇಲಾಖೆಯವರ ತಪ್ಪಲ್ವಾ? ಈ ರೇಣುಕಾಸ್ವಾಮಿ ಮಾಡಿದ್ದು ತಪ್ಪಲ್ವಾ? ಎಲ್ಲವನ್ನು ನಾವು ಅವಲೋಕಿಸ್ಬೇಕಾಗತ್ತೆ. ಅಮಾಯಕ ಅಮಾಯಕ ನೋಡಿ, ಅಮಾಯಕನ ಮನಸ್ಸಿನಲ್ಲಿ ಎಂತಹ ವಿಕೃತ ವಿಚಾರಗಳಿರ್ತವೆ ಅಂತಂದ್ರೆ, ಈ ವಿಚಾರದಲ್ಲಿ, ಕಾಮದ ವಿಚಾರದಲ್ಲಿ ಯಾರನ್ನು ಯಾರು ನಂಬಬಾರದು ಅಂತೇಳಿ ನಿಮ್ಮ AKSHARA MEDIA ಬಹಳಷ್ಟು ವಿಡಿಯೋಗಳನ್ನ ಮಾಡಿದೆ, ಬಹಳಷ್ಟು ವಿಡಿಯೋಗಳನ್ನ ಮಾಡಿದೆ. ಆ ಚಿತ್ರದುರ್ಗದ ಕಾಮಿ ಶಿವಮೂರ್ತಿಯ ವಿಚಾರದಲ್ಲಿರ್ಬೋದು, ಬೇರೆ ಬೇರೆ ವಿಚಾರದಲ್ಲಿರ್ಬೋದು, ಸೌಜನ್ಯ ಪ್ರಕರಣದಲ್ಲಿರ್ಬೋದು, ಎಲ್ಲಾ ಪ್ರಕರಣದಲ್ಲಿ ಕಾಮ ಅನ್ನೋದು ಮನಸ್ಸಿನಲ್ಲಿ ಯಾರ ಮನಸ್ಸಿನಲ್ಲಿ ಹೇಗಿರುತ್ತೆ ಅಂತ ಹೇಳಲಿಕ್ಕಾಗಲ್ಲ ಅಂತೇಳಿ ನಿಮ್ಮ AKSHARA MEDIA ಹೇಳಿತ್ತು. ಇವತ್ತಿಗೂ ಅದನ್ನೇ ಹೇಳ್ತಾ ಇದೆ. ಸ್ನೇಹಿತರೆ, ನಾವು ಈ ಭೂಮಿ ಮೇಲೆ ವಾಸ ಮಾಡ್ತಾ ಇದ್ವಿ. ಸರಿ ಯಾವುದು ತಪ್ಪು ಯಾವುದು ಅನ್ನೋ ವಿಮರ್ಶನೆ ಮಾಡುವಷ್ಟು ಶಕ್ತಿಯ ದೇವರು ನಮಗೆ ಕೊಟ್ಟಿದ್ದಾನೆ. ಇವತ್ತು ದರ್ಶನ್ ಮತ್ತು ತಂಡ ತಪ್ಪು ಮಾಡಿದ್ರೆ ಶಿಕ್ಷೆ ಆಗಬೇಕು, ಕಾನೂನನ್ನು ಯಾರೂ ಕೈಗೆತ್ಕೊಳ್ಬಾರ್ದು. ಆದರೆ ದರ್ಶನ್ ಹೇಳಿರುವಂತಹ ಆ ಕೊನೆಯ ಮಾತು ಎಲ್ಲ ಒಂದು ಕಡೆ ರಿಫ್ಲೆಕ್ಟ್ ಆಗ್ತಾ ಇದೆಯಾ? CONCLUSION ಬರದಂತಹ ಮಾಧ್ಯಮಗಳಿಗೆ ಚಾಟಿ ಏಟು ಕೊಟ್ರಲ್ಲ ದರ್ಶನ್. ಈ ಮಾಧ್ಯಮಗಳು ಯಾಕೆ ಈ ರೀತಿ ವರ್ತಿಸ್ತಾ ಇದ್ದಾವೆ? ಸ್ಟಾರ್ಟಿಂಗ್ ಮಾಡ್ತವೆ, ಎಂಡಿಂಗ್ ಕೊಡಲ್ಲ. ಒಂದು ಚಿತ್ರ ಸ್ಟಾರ್ಟ್ ಮಾಡ್ತೀವಿ ಸರ್, ಎಂಡಿಂಗ್ ಕೊಡ್ಲಿಲ್ಲ ಅಂದ್ರೆ ಸಿನಿಮಾ ಹೆಂಗಾಗುತ್ತೆ ಸರ್ ಅಂತ ದರ್ಶನ್ ಮಾಧ್ಯಮಗಳನ್ನು ಉದ್ದೇಶಿಸಿ ಕೇಳಿದ್ದಾರೆ. ಅದೇ ರೀತಿ ತನ್ನ ತೋಟದ ಮನೆಯಲ್ಲಿ ನಡೆದಂತಹ ಘಟನೆಯ ಬಗ್ಗೆಯೂ ಸ್ಟಾರ್ಟಿಂಗ್ ಅಲ್ಲಿ ಆ ಹೆಣ್ಣು ಮಗಳ ವಿಚಾರದಲ್ಲಿ ಮಾತನಾಡಿ CONCLUSION ಏನಾಯ್ತು, ತಗೊಳ್ಳಿ ಪೇಪರ್ಸ್ ಅಂತೇಳಿ ಅವತ್ತು ಮಾಧ್ಯಮಗಳ ಮುಂದೆ ಪೇಪರ್ಸ್ ಅನ್ನ ಇಟ್ಟಿರುವಂತದ್ದನ್ನ ವಿಡಿಯೋ ನೋಡ್ತಾ ಇದೀವಿ ನಾವು. ಇದು ವಾಸ್ತವ ವಿಚಾರ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.